ಕೃಷ್ಣರಾಜಪೇಟೆ ತಾಲೂಕಿನ ರೈತರ ಜೀವನಾಡಿಯಾಗಿರುವ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯ ಹಿರಿಯ ಉಪಾಧ್ಯಕ್ಷ ರವಿರೆಡ್ಡಿ ಅವರಿಗೆ ಹೃದಯ ಸ್ಪರ್ಶಿ ಸನ್ಮಾನ ಬೀಳ್ಕೊಡುಗೆ. ಕೃಷ್ಣರಾಜಪೇಟೆ ತಾಲೂಕಿನ ರೈತರ ಜೀವನಾಡಿಯಾಗಿರುವ ಮಾಕವಳ್ಳಿಯ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯಲ್ಲಿ ಕಳೆದ 8 ವರ್ಷಗಳಿಂದ ಹಿರಿಯ ಉಪಾಧ್ಯಕ್ಷರಾಗಿ ರೈತ ಸ್ನೇಹ ಆಡಳಿತ ನೀಡಿ ಸೇವಾ ನಿವೃತ್ತರಾದ ರವಿರೆಡ್ಡಿ ಅವರನ್ನ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಡಲಾಯಿತು. ಕಬ್ಬು ಬೆಳೆಗಾರರ ಕಲ್ಯಾಣ ಹಾಗೂ ಅಭಿವೃದ್ಧಿಯಲ್ಲಿ ಸಕ್ಕರೆ ಕಾರ್ಖಾನೆಯ ಹಿತ ಅಡಗಿದೆ ಎಂದು ಸತ್ಯವನ್ನ ಅರಿತು ರೈತ ಸ್ನೇಹಿ ಆಡಳಿತ ನೀಡಿ ಕಾರ್ಖಾನೆಯ ಉನ್ನತಿಗೆ ಕಾರಣರಾಗಿದ್ದ ರವಿರೆಡ್ಡಿ ಅವರು ಸಕ್ಕರೆ ಕಾರ್ಖಾನೆಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಪರಿಸರ ಸ್ನೇಹಿಯಾಗಿ ಕಾರ್ಯನಿರ್ವಹಿಸುವ ಜೊತೆಗೆ ರೈತರು ಸರಬರಾಜು ಮಾಡಿರುವ ಕಬ್ಬಿನ ಬಾಕಿ ಹಣವನ್ನು ಸಂಪೂರ್ಣವಾಗಿ ಪಾವತಿಸಿ ರಾಜ್ಯದಲ್ಲಿಯೇ ಮಾದರಿ ಸಕ್ಕರೆ ಕಾರ್ಖಾನೆ ಎಂಬ ಹೆಗ್ಗಳಿಕೆಗೆ ಭಾಜನರಾಗಿದ್ದಾರೆ. ಕಬ್ಬು ಬೆಳೆಗಾರರಿಗೆ ಕಾರ್ಖಾನೆಯಲ್ಲಿ ಉತ್ಪತ್ತಿಯಾಗುವ ನೈಟ್ರೋಜನ್, ಗಂಧಕ ಹಾಗೂ ಸಾರಜನಕದಂತಹ ಗೊಬ್ಬರದ ಅಂಶವನ್ನ ಹೊಂದಿರುವ ಮಡ್ಡಿಯನ್ನ ರೈತ ಬಾಂಧವರಿಗೆ ಉಚಿತವಾಗಿ ವಿತರಿಸುವ ಮೂಲಕ ರೈತರ ಜಮೀನಿನಲ್ಲಿ ಫಲವತ್ತತೆ ಹೆಚ್ಚುವಂತೆ ಮಾಡಿದ್ದ ರವಿರೆಡ್ಡಿ ಅವರು ಉಚಿತ ಬಿತ್ತನೆ ಬೀಜ ವಿತರಣೆ ಸೇರಿದಂತೆ ಸಮಾಜ ಕಾರ್ಯ ಚಟುವಟಿಕೆಗಳ ಮೂಲಕ ರೈತರ ಜೊತೆ ಆತ್ಮೀಯ ಒಡನಾಟವನ್ನ ಹೊಂದಿದ್ದಾರೆ. ಕಳೆದ 8 ವರ್ಷಗಳಿಂದ ಕಾರ್ಖಾನೆಯಲ್ಲಿ ಹಿರಿಯ ಉಪಾಧ್ಯಕ್ಷರಾಗಿ ಕರ್ತವ್ಯ ನಿರ್ವಹಿಸಿ ಪ್ರಸ್ತುತ ಸಕ್ಕರೆ ಕಾರ್ಖಾನೆಯ ಕೆಎಂ ದೊಡ್ಡಿಯ ಚಾಮುಂಡೇಶ್ವರಿ ಶುಗರ್ ಕಂಪನಿಯ ಮಾಲೀಕರಾದ ಸತ್ತಿ ಶುಗರ್ಸ್ ಅವರವರು ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯನ್ನ ಕೊಂಡುಕೊಂಡು ಹೇಮಗಿರಿ ಶುಗರ್ಸ್ ಎಂಬ ಹೆಸರಿನಲ್ಲಿ ಕಾರ್ಖಾನೆ ಆಡಳಿತ ನಡೆಸುವ ಸಂದರ್ಭದಲ್ಲಿ ಕಾರ್ಖಾನೆಯ ಅಧ್ಯಕ್ಷರಾಗಿಯೂ ಕರ್ತವ್ಯ ನಿರ್ವಹಿಸಿ ಸಕ್ಕರೆ ಕಾರ್ಖಾನೆಯ ಉನ್ನತಿಗೆ ಕಾರಣರಾಗಿದ್ದ ರವಿರೆಡ್ಡಿ ಅವರು ಇಂದು ಸೇವಾ ನಿವೃತ್ತರಾಗಿ ಕಾರ್ಖಾನೆಗೆ ಹೊಸದಾಗಿ ಆಗಮಿಸಿರುವ ಹಿರಿಯ ಎಜಿಎಂ ವರದರಾಜನ್ ಅವರ ಅಧಿಕಾರ ಹಸ್ತಾಂತರ ಮಾಡಿಕೊಂಡಿದ್ದಾರೆ. ಕೃಷ್ಣರಾಜಪೇಟೆ ತಾಲೂಕು ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷ ಕಾರಿಗನಹಳ್ಳಿ ಕುಮಾರ್ ಮಾತನಾಡಿ, ರೈತರು ಸಕ್ಕರೆ ಕಾರ್ಖಾನೆಗೆ ಸರಬರಾಜು ಮಾಡುವ ಕಬ್ಬಿನ ಬಾಕಿ ಹಣವನ್ನು ಸಂಪೂರ್ಣವಾಗಿ ಪಾವತಿ ಮಾಡಿರುವ ಜಿಲ್ಲೆಯ ಏಕೈಕ ಸಕ್ಕರೆ ಕಾರ್ಖಾನೆ ಎಂಬ ಹೆಗ್ಗಳಿಕೆಯ ಜೊತೆಗೆ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯು ರೈತನ ಆತ್ಮೀಯ ಬಂಧುವಿನಂತೆ ಕೆಲಸ ಮಾಡ್ತಾ ಇದೆ. ಈ ಹಿಂದೆ ರವಿರೆಡ್ಡಿ ಅವರು ಸಕ್ಕರೆ ಕಾರ್ಖಾನೆಯಲ್ಲಿ ಕಾರ್ಯನಿರ್ವಹಿಸಿದ ರೀತಿಯಲ್ಲೇ ಪ್ರಸ್ತುತ ಅಧಿಕಾರ ಸ್ವೀಕರಿಸಿರುವ ವರದರಾಜನ್ ಅವರು ಕೂಡ ರೈತರ ಮಿತ್ರನಂತೆ ಕೆಲಸ ಮಾಡಿ ತಾಲೂಕಿನ ರೈತರು ಹೆಚ್ಚಾಗಿ ಕಬ್ಬು ಬೆಳೆಯುವಂತೆ ಹೆಚ್ಚು ಕಬ್ಬನ್ನ ಬೆಳೆಯುವ ತಳಿಯನ್ನ ವಿತರಿಸುವ ಮೂಲಕ ಸಕ್ಕರೆ ಕಾರ್ಖಾನೆಯ ಉನ್ನತಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿ ಎಂದು ಕಿವಿಮಾತನ್ನ ಹೇಳಿದ್ದಾರೆ. ಕೃಷ್ಣರಾಜಪೇಟೆ ತಾಲೂಕಿನ ಕಬ್ಬು ಬೆಳೆಗಾರರ ಸಂಘವು ನೀಡಿದ ಹೃದಯ ಸ್ಪರ್ಶಿ ಅಭಿನಂದನೆಯನ್ನ ಸ್ವೀಕರಿಸಿ ಮಾತನಾಡಿದ ಕಾರ್ಖಾನೆಯ ಹಿರಿಯ ಉಪಾಧ್ಯಕ್ಷ ರವಿರೆಡ್ಡಿ, ಕಳೆದ 8 ವರ್ಷಗಳಿಂದ ಸಕ್ಕರೆ ಕಾರ್ಖಾನೆಯ ಅಭಿವೃದ್ಧಿಗೆ ತಮಗೆ ನೀಡಿದ ಸಹಕಾರ ಹಾಗೂ ಮಾರ್ಗದರ್ಶನವನ್ನ ಪ್ರಸ್ತುತ ಅಧಿಕಾರ ಸ್ವೀಕರಿಸಿರುವ ಕಾರ್ಖಾನೆಯ ಹಿರಿಯ ಎಜಿಎಂ ಆಗಿರುವ ವರದರಾಜನ್ ಅವರಿಗೂ ನೀಡಿ ನಿಮ್ಮ ತಾಲೂಕಿನ ಸಕ್ಕರೆ ಕಾರ್ಖಾನೆಯನ್ನ ಉಳಿಸಿಕೊಳ್ಳಬೇಕು ಎಂದು ಕೈಮುಗಿದು ಮನವಿಯನ್ನ ಮಾಡಿದ್ದಾರೆ. ಕಬ್ಬು ಅಭಿವೃದ್ಧಿ ವಿಭಾಗದ ಹಿರಿಯ ಅಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ ರವಿಚಂದ್ರನ್ ಮಾತನಾಡಿ, ಕಬ್ಬು ಬೆಳೆಗಾರರ ಎಲ್ಲ ನೋವು ನಲಿವುಗಳನ್ನು ಹಾಗೂ ಸಮಸ್ಯೆಗಳ ನಿವಾರಣೆಯ ದಿಕ್ಕಿನಲ್ಲಿ ತಾವು ಪ್ರಾಮಾಣಿಕವಾಗಿ ಕೆಲಸ ಮಾಡುವ ಜೊತೆಗೆ ಕೃಷ್ಣರಾಜಪೇಟೆ ತಾಲೂಕಿನ ವ್ಯಾಪ್ತಿಯಲ್ಲಿ ರೈತರು ಹೆಚ್ಚಾಗಿ ಕಬ್ಬನ್ನ ಬೆಳೆದು ಆರ್ಥಿಕ ಸ್ವಾವಲಂಬನೆ ಸಾಧಿಸುವ ದಿಕ್ಕಿನಲ್ಲಿ ಪೂರಕವಾಗಿ ಅಗತ್ಯವಾಗಿ ಬೇಕಾದ ಸಲಹೆ, ಸೂಚನೆ ಹಾಗೂ ಮಾರ್ಗದರ್ಶನವನ್ನ ನೀಡಲು ತಾವು ದಿನದ 24 ಗಂಟೆಗಳ ಕಾಲವೂ ಸಿದ್ಧರಿರುವುದಾಗಿ ತಿಳಿಸಿದ್ದಾರೆ. ಕಾರ್ಖಾನೆಯ ನೂತನ ಹಿರಿಯ ಎಜಿಎಂ ಆಗಿ ಅಧಿಕಾರ ಸ್ವೀಕರಿಸಿದ ವರದರಾಜನ್ ಅವರು ಮಾತನಾಡಿ, ಕಾರ್ಖಾನೆಯ ಹಿರಿಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿ ಸೇವಾ ನಿವೃತ್ತರಾದ ರವಿರೆಡ್ಡಿ ಅವರಿಗೆ ನೀಡಿದಂತಹ ಸಹಕಾರವನ್ನ ನೀಡುವ ಮೂಲಕ ಸಕ್ಕರೆ ಕಾರ್ಖಾನೆಯು ಮತ್ತಷ್ಟು ರೈತ ಸ್ನೇಹಿತ ಆಗಿ ಕೆಲಸ ಮಾಡಲು ಅವಕಾಶವನ್ನ ಮಾಡಿಕೊಡಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ. ರವಿರೆಡ್ಡಿ ಅವರ ಬೀಳ್ಕೊಡುಗೆ ಸಮಾರಂಭದಲ್ಲಿ ಪ್ರಗತಿಪರ ಕೃಷಿಕರಾದ ಬೋರಾಪುರ ಮಂಜುನಾಥ, ವಡಕಹಳ್ಳಿ ಮಂಜೇಗೌಡ, ಕೆಆರ್ ನೀಲ್ಕಂಠ, ಕಬ್ಬು ಅಭಿವೃದ್ಧಿ ವಿಭಾಗದ ಅಧಿಕಾರಿ ದತ್ತಾತ್ರೇಯ ಸುರೇಶ್, ಕಾರ್ಖಾನೆಯ ರಕ್ಷಣಾ ವಿಭಾಗದ ಅಧಿಕಾರಿ ಯಲ್ಲಪ್ಪ, ಪುರಸಭೆ ಮಾಜಿ ಸದಸ್ಯ ಕೆಆರ್ ನೀಲಕಂಠ, ಮಾಕವಳ್ಳಿ ರಾಮೇಗೌಡ, ಬಲರಾಮೇಗೌಡ, ಕಾಯಿ ಮಂಜೇಗೌಡ, ಕಾಳೇನಹಳ್ಳಿ ಸುರೇಶ್ ಸೇರಿದಂತೆ ಕಬ್ಬು ಬೆಳೆಗಾರರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ನಿರ್ದೇಶಕರು ಭಾಗವಹಿಸಿದ್ದರು. Bureau report doctor KR Neelakantha, NKS TV4, Krishnarajapete.
ಹೆಮ್ಮೆ ಅಂತ ಹೇಳಿದ್ರೆ ಕೋರಮಂಡಲ್ ಸಕ್ಕರೆ ಕಾರ್ಖಾನೆ. ಕೋರಮಂಡಲ್ ಸಕ್ಕರೆ ಕಾರ್ಖಾನೆ ಬರೋದಕ್ಕಿಂತ ಮುಂಚೆ ಮಂಜಣ್ಣ ಅವರು ಹೇಳಿದಾಗೆ ನಮ್ಮ ಕೆ.ಆರ್.ಪೇಟೆ ತಾಲೂಕಿನ ಆರ್ಥಿಕ ಮಟ್ಟ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ ಬಹಳ ಸಂಕಷ್ಟ ಪರಿಸ್ಥಿತಿನಲ್ಲಿತ್ತು. ಈ ಒಂದು ಸಕ್ಕರೆ
ಈಗ ಅಲ್ಲಿ ಪಾಂಡವಪುರ, KM ದೊಡ್ಡಿ, ಕೊಪ್ಪ ಇವ್ರಿಗೆಲ್ಲ ಕಬ್ಬು ಬಿಟ್ಟರೆ ಬೇರೆ ಏನಿಲ್ಲ, ಕಬ್ಬು ಭತ್ತ. ಬಟ್ ಇಲ್ಲಿ ನಿಮ್ಮದು ಸಿಕ್ಕಾಪಟ್ಟೆ ಕಾಂಪಿಟೇಟಿವ್ ಕ್ರಾಪ್ ಇದೆ. ಈಗ ಅಣ್ಣವರು ಹೇಳಿದ್ರು, ಅಡಿಕೆ ಇದೆ, ತೆಂಗಿದೆ, ಶುಂಠಿ ಇದೆ, ತರಕಾರಿ ಇದೆ. ಇಲ್ಲಿ ನಾವು ಸಿಕ್ಕಾಪಟ್ಟೆ ಫೈಟ್ ಕೊಡಬೇಕು. ಕಬ್ಬಲ್ಲೇ ದುಡ್ಡು ಬಂದರೆ, ಪ್ರಾಫಿಟ್ ಬಂದರೆ ಮಾತ್ರ ನೀವು ಕಬ್ಬು ಹಾಕ್ತೀರಿ, ಇಲ್ಲದ್ರೆ ಕಬ್ಬು ಆಗುವುದಿಲ್ಲ. ಸೊ ಇಲ್ಲಿ ನಮಗೆ ತಿಳ್ಕೊಂಡಿದ್ದೀವಿ, ನಮ್ಮ ಕೈಲಿ ಏನೇನು ಮಾಡೋಕ್ಕೆ ಸಾಧ್ಯನೋ ಡೆಫಿನೆಟಾಗಿ ಮಾಡ್ತೀವಿ.
ಆಗಿದೆ. ಕೃಷಿ ಉತ್ಪನ್ನ ವಸ್ತುಗಳಿಗೆ 33% ಜಾಸ್ತಿ ಆಗಿದೆ. ಅಂದರೆ ಲೇಬರ್ ಚಾರ್ಜು 500% ಜಾಸ್ತಿ ಆಗಿದೆ. ಈ ವೇರಿಯೇಷನ್ ಅದಲ್ಲ, ಅದರಿಂದ ರೈತರಿಗೆ ಲಾಭ ಅನ್ನೋದಕ್ಕಿಂತಲೂ ಖರ್ಚು ಮಾಡಿದ್ದ ಹಣ ಬರೋದು ಕಷ್ಟ ಆಗಿದೆ. ಅಂಥದ್ರೊಳಗೆ ತುಂಬ ಗಂಭೀರವಾದಂಥ ಸಮಸ್ಯೆಯಲ್ಲಿ ರೈತರು ಕೆಲಸ ಮಾಡ್ತಾವ್ರೆ. ಈಗ ಆಹಾರ ಉತ್ಪಾದನೆಗಳು ತುಂಬ ಖರ್ಚು ಜಾಸ್ತಿ ಆಗಿರೋದ್ರಿಂದ ರೈತರು ಬೆಳೆಗೆ ಪರೋಕ್ಷವಾಗಿ ಕಮರ್ಷಿಯಲ್.
ನಾನು ನಿಮ್ಗೆ ಮೊದಲೇ ಹೇಳಿದ್ದೀನಿ, ಕಾರ್ಖಾನೆಯಲ್ಲಿ ರೈತರಿಗೂ ಕಾರ್ಖಾನೆ ಮ್ಯಾನೇಜ್ಮೆಂಟ್ಗೂ ಯಾವುದೇ ಥರ ಘರ್ಷಣೆ ಆದರೆ ಯಾವ ಕೂಡ ಶಾಂತಿಯುತವಾಗಿ ನಡೆಯೋಕ್ಕೆ ಸಾಧ್ಯ ಇಲ್ಲ ಕಾರ್ಖಾನೆಗಳು. ನಾವು ರೈತರನ್ನ ಎಷ್ಟು ವಿಶ್ವಾಸ ತೊಗೊಂಡು ನೀವು ಕಾರ್ಖಾನೆ ನಡೆಸ್ತೀರಿ ಅಷ್ಟು 100% ನಿಮ್ಮ ಕಾರ್ಖಾನೆ ಪೀಸ್ಫುಲ್ ಆಗಿರ್ತದೆ. ಅದನ್ನು ನಾನು ಹೇಳ್ತಾ, ಭಾಳ ಸುದೀರ್ಘವಾಗಿ 7 ವರ್ಷ 8 ವರ್ಷ ಕೆಲಸ ಮಾಡಿದ್ದಾರೆ. ನಾವು ಕಾರ್ಖಾನೆ ಪರ ಅಂದರೆ ಏರುಪೇರುಗಳು, ಆರೋಪ ಪ್ರತ್ಯಾರೋಪಗಳು ಬಂದೇ ಬರ್ತವೆ. ನಾವು ಈ ನಾಲ್ಕು ಗೋಡೆ ಮಧ್ಯದಲ್ಲೇ ಈ ಡೈರೆಕ್ಟ್ಗಳು ಸೇರಿಸ್ಕೊಂಡೇ 15ರಿಂದ 20 ಸಾವಿರ ಜನ ಏನು ರೈತರಿದ್ದಾರೆ, ಅವ್ರ ಪ್ರತಿನಿಧಿಯಾಗಿ ನಾವು 10-15 ವರ್ಷ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆನೂ ಕೂಡ ನೀವು ಕೂಡ
ಸೆಕ್ರೆಟರಿ ನನಗೆ ಬಂದು ಹೇಳಿದ್ರೆ ಆಮೇಲೆ ನಾನೇ ಮಾತಾಡೋದು. ಹಂಗೆ ನನ್ನ ಯಾರ್ದು ಹಂಗೆ ಈಗಲೂ ಒಂದು ಫೋನ್ ಬಂತು, ಈಗಲೂ ಯಾರ್ದೋ ಬರ್ತಾ ಇದೆ.
ನೋಡಪ್ಪ, ನಿಮ್ಮನ್ನ ಬರ್ತೀರಾ.
ಸೊ ಹಂಗೇನೋ ಮುಖ್ಯವಾಗಿದ್ದರೆ ನಾನೇ ತಿರ್ಗಾ ಅವ್ರಿಗೆ ಕಾಲ್ ಮಾಡಿ ಮಾತಾಡಿ ಕ್ಲೋಸ್ ಮಾಡಿ ಹಂಗಿರ್ತದೆ. ಸೊ ಯಾರು ಈಗ ತಪ್ಪು ತಿಳ್ಕೊಬೇಡಿ ಮಂಜುವರೇ. ಸೊ ಯಾರಿಗೂ ಫೋನ್ ಮಾಡಬೇಕಾದ್ರೆ ಫೋನ್ ಇರೋದು ನಮ್ಗೆ ಏನು ಹೇಳಬೇಕು ಅದನ್ನ ಹೇಳ್ಬಿಟ್ಟು ಕಟ್ ಮಾಡೋದಕ್ಕೆ. ಆಮೇಲೆ ನೇರವಾಗಿ ನೋಡಿ ಮಾತಾಡೋದು ಅದು ಬೇರೆ ವಿಷಯ ಅದು. ಸೊ ಹಂಗಾಗಿ ನಾನು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಬಿಟ್ಟು ನೀವು ನನಗೆ ಬೇಡ ಅಂಬೋದಲ್ಲ, ಅಷ್ಟೇ ಬಿಟ್ಟು ವಿಚಾರ ಏನಂಬೋದು ತಿಳ್ಕೊಂಡ್ರೆ ಆ ವಿಚಾರಕ್ಕೆ ಸೊಲ್ಯೂಷನ್ ಏನು ನನ್ನ ಇದು ಅಷ್ಟೇ ನನ್ನ ಟೈಮ್ ಇರ್ತದೆ.
ಈ ಸಲ ನಮ್ಮ ಕಾರ್ಖಾನೆ ಹಿಸ್ಟ್ರಿಯನ್ನು ನೋಡಿದ್ರೆ ಅತ್ಯಂತ ಕಡಿಮೆ ಕಬ್ಬನ್ನ ಅರ್ದಿರ್ತಕ್ಕಂಥದ್ದು ಈ ಸಾಲಿನಲ್ಲಿ. ಹಾಗಾಗಿ ಕಬ್ಬನ್ನ ಮಾನ್ಯ ಕುಮಾರ್ ಅವರು, ನಮ್ಮ ಮಂಜಣ್ಣ ಅವರು, ಹಾಗೆ ನಮ್ಮ ವಡಕಳ್ಳಿ ಮಂಜಣ್ಣ ಅವರು ಏನು ಒಂದು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ ಕಬ್ಬಿನ.
ಮಾತಾಡಿ ಕ್ಲೋಸ್ ಮಾಡ್ತೀನಿ ಹಂಗಿರ್ತದೆ. ಸೊ ಯಾರು ಈಗ ತಪ್ಪು ತಿಳ್ಕೊಬೇಡಿ ಮಂಜುವರೇ. ಸೊ ಯಾರಿಗೂ ಫೋನ್ ಮಾಡಬೇಕಾದ್ರೆ ಫೋನ್ ಇರೋದು ನಮ್ಗೆ ಏನು ಹೇಳಬೇಕು ಅದನ್ನ ಹೇಳ್ಬಿಟ್ಟು ಕಟ್ ಮಾಡೋದಕ್ಕೆ. ಆಮೇಲೆ ನೇರವಾಗಿ ನೋಡಿ ಮಾತಾಡೋದು ಅದು ಬೇರೆ ವಿಷಯ ಅದು. ಸೊ ಹಂಗಾಗಿ ನಾನು ನಿಮ್ಮನ್ನ ಅವಾಯ್ಡ್ ಮಾಡ್ತಾ ಇದ್ದೀನಿ ಬಿಟ್ಟು ನೀವು ನನಗೆ ಬೇಡ ಅಂಬೋದಲ್ಲ, ಅಷ್ಟೇ ಬಿಟ್ಟು ವಿಚಾರ ಏನಂಬೋದು ತಿಳ್ಕೊಂಡ್ರೆ ಆ ವಿಚಾರಕ್ಕೆ ಸೊಲ್ಯೂಷನ್ ಏನು ನನ್ನ ಇದು ಅಷ್ಟೇ ನಂಗೆ ಟೈಮ್ ಇರ್ತದೆ. ವಿಚಾರ ಏನೋ, ವಿಚಾರಕ್ಕೆ ಸೊಲ್ಯೂಷನ್ ಏನು ಅದು ಮಾತ್ರ ಹುಡುಕಾಡ್ಕೊಂಡು ಸಾಲ್ವ್ ಮಾಡ್ಕೊಂಡು ಹೋಗ್ತೀನಿ. ಅದಕ್ಕೆ ನಾವು ಈ ಮಟ್ಟಕ್ಕೆ ಬಂದಿದ್ವಿ. ನಿಮ್ಮ ನಮ್ಮ ಬಾಂಧವ್ಯನು ಹಿಂಗೆ ಮೇಂಟೈನ್ ಆಗ್ತಾ ಹೋಗ್ತು. ಸೊ ನಾನು ಅದೆಲ್ಲ ಬಿಟ್ಬಿಟ್ಟು ಮಾತಾಡೋ.
ನಾನು ರವಿ ರೆಡ್ಡಿಯವರು ಫಸ್ಟು ಸ್ಟಾರ್ಟಿಂಗಲ್ಲಿ ಬಂದಾಗ ಇಡೀ ನಮ್ಮ ಫ್ಯಾಕ್ಟ್ರಿಗೆ ನಮ್ಮ ಇಡೀ 21,000 ಏನು ರೈತರಿದ್ದೀವೋ ನಾನೊಬ್ಬನೇ ಎಗೇನಿಸ್ಟ್ ಆಗಿದ್ದಿದ್ದು. ಏಕೆ ಅಂತ ಅಂದರೆ ಅವ್ರು ಬಂದಾಗ ಅವ್ರು ತಗೊಂಡಂಥ ಕಠಿಣ ಕ್ರಮಗಳಿಗೆ ನಮಗೆ ಗೊತ್ತಿಲ್ಲದೆ ಸರ್ವಸಾಮಾನ್ಯ ಇವರು ಇಷ್ಟೊಂಥರ ಇದಾಗಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಇಡೀ 21,000 ರೈತರಿಗೆ ನಾನೊಬ್ಬನೇ ವೈಯಕ್ತಿಕವಾಗಿ ಅವ್ರ ಮೇಲೆ ದ್ವೇಷ ಮಾಡ್ತಿದ್ದೆ. ಕೆಲವು ದಿನಗಳ ನಂತರ ಅವರ ಪ್ರೀತಿ ವಿಶ್ವಾಸನ ಮತ್ತು ಅವರ ಆಡಳಿತನ ಮೆಚ್ಚುಗೆ ಹೋಗಿ ನಾನೇ ತೀರಾ ವಾಪಸ್ಸು ಬಂದು ಅವ್ರ ಹತ್ರ ಅನ್ಯೋನ್ಯವಾಗಿ ನಡ್ಕೊಂಡು ಯಾವತ್ತೂ ಸಹ ಅವರು ನನ್ನನ್ನು ಇಲ್ಲಿವರೆಗೆ ನಾನು ಅವ್ರನ್ನ ಎಷ್ಟು ದ್ವೇಷಿಸ್ತಿದ್ರು ಒಂದು ಇದು ಮಾಡ್ದಾನೆ, ನಿಷ್ಠುರ ಮಾಡ್ದಾನೆ, ಪ್ರೀತಿ ವಿಶ್ವಾಸದಿಂದ ಕಂಡ್ಕೊಂಡಿದ್ದಾರೆ. ನನಗೂ ಅವ್ರಿಗೂ ಒಂದೇ ಒಂದು ವಿಚಾರ ಏನಿತ್ತು ಅಂತಂದರೆ ಸರ್.
ನಾವು ಬೇಸಿಕ್ ಇಂಜಿನಿಯರಿಂಗ್ ಮುಗಿಸ್ಟು ಆಮೇಲೆ ಶುಗರ್ ಇಂಜಿನಿಯರಿಂಗ್ ಕೋರ್ಸ್ ಕಂಪ್ಲೀಟ್ ಮಾಡಿದ್ವಿ 30 ಇಯರ್ಸ್ ಬ್ಯಾಕ್ ಪುಣೆಯಲ್ಲಿ. ಆಮೇಲೆ ನಾವು ಸುಮಾರು ಶುಗರ್ ಫ್ಯಾಕ್ಟ್ರಿ ತಮಿಳ್ನಾಡಲ್ಲಿ ಅವರು 6, 5, 7 ಶುಗರ್ ಫ್ಯಾಕ್ಟ್ರಿಲಿ ಕೆಲಸ ಮಾಡಿಟ್ಟು, ಎಲ್ಲ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿಟ್ಟು, ಆಮೇಲೆ ಕರ್ನಾಟಕಲ್ಲೇ ಬನ್ನಾರಿಯಮ್ಮನ್ ಕೊಳ್ಳೇಗಾಲ ಶುಗರ್ ಫ್ಯಾಕ್ಟ್ರಿಯಲ್ಲಿ 12 ವರ್ಷ ಫ್ಯಾಕ್ಟ್ರಿ ಮ್ಯಾನೇಜರಾಗಿ ಕೆಲಸ ಮಾಡಿದ್ದೀವಿ. ಆಫ್ಟರ್ that ಒಂದು ವರ್ಷ KPR sugars Kalaburagi ಅಲ್ಲಿ ಕೆಲಸ ಮಾಡಿಟ್ಟು ಇಲ್ಲಿ ಒಂದು ಜಾಯಿನ್ ಮಾಡಿದ್ವಿ. ಇಲ್ಲಿ ಫ್ಯಾಕ್ಟ್ರಿ ಹೆಡ್ಡ ಜಾಯಿನ್ ಮಾಡಿದ್ದೀವಿ. ಸಾರ್ ಅವರು ಏನು ಮಾಡಿದಾರೋ ಆ ರೂಟ್ಲಿ ನಾನು ಬರಬೇಕನ್ನು ಈ ಟೈಮಲ್ಲಿ ಹೇಳ್ತೀವಿ. ಸಾರ್ ಒಳ್ಳೆಯಾಗಿ ಚೆನ್ನಾಗಿ ಲಾಸ್ಟ್ 8 ಇಯರ್ಸ್ ಈ ಫ್ಯಾಕ್ಟ್ರಿ ಚೆನ್ನಾಗಿ ನೇಮ್ ಬರೆದು ಹೆಸರು ಬರ್ತನ ಅದಕ್ಕೆ.